ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ಮೈಸೂರಿನ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ಸಂಪೂರ್ಣ ಶ್ರೀ ಮದ್ವಾಲ್ಮೀಕಿ ರಾಮಾಯಣ ಮಹಾಯಾಗ ಶ್ರೀ ದತ್ತ ವಿಜಯಾನಂದ ತೀರ್ಥ ಶ್ರೀಗಳ ಇಪ್ಪತ್ತೊಂದನೇ ಚಾತುರ್ಮಾಸ್ಯ ವ್ರತದೀಕ್ಷೆ ಪ್ರಯುಕ್ತ ಸಂಪೂರ್ಣ ಮದ್ವಾಲ್ಮೀಕಿ ರಾಮಾಯಣ ಮಹಾಯಾಗ ಲೋಕ ಕಲ್ಯಾಣಾರ್ಥವಾಗಿ ಇಂದಿನಿಂದ ಹತ್ತು ದಿನಗಳ ಕಾಲ ನಡೆಯುತ್ತಿದೆ. ಗಣಪತಿ ಸಚ್ಚಿದಾನಂದ ಆಶ್ರಮದ ಕಾರ್ಯಸಿದ್ಧಿ ಆವರಣದಲ್ಲಿ ನಡೆಯುತ್ತಿರುವ ಯಾಗದಲ್ಲಿ ಹೋಮಕ್ಕೆ ಅಗ್ನಿ ಮಂಥನ ಮಾಡಿ ಯಾಗಕ್ಕೆ ವಿಜಯಾನಂದ ಶ್ರೀಗಳು ಇಂದು ಚಾಲನೆ ನೀಡಿ ಆಶೀರ್ವಚನ ಹಾಗೂ ರಾಮಾಯಣದ ವಿವರಣೆ ನೀಡಿದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ H V Rajeev, Deve Gowda, D T Prakash, ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷ ಸೇರಿದಂತೆ ಭಕ್ತಾದಿಗಳು ಭಾಗಿಯಾಗಿದ್ದರು.
ಜೈ ಗುರುದತ್ತ, ಶ್ರೀ ಗುರುದತ್ತ. ಪೂಜ್ಯ ಗುರುದೇವರು ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರ ಆಶೀರ್ವಾದದಿಂದ ಇವತ್ತಿನಿಂದ ಪ್ರಾರಂಭ ಮಾಡಿ ಹತ್ತು ದಿವಸ ಸಂಪೂರ್ಣ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಮಹಾಯಜ್ಞವನ್ನು ಸಂಕಲ್ಪ ಮಾಡಿಕೊಂಡಿದ್ದೇವೆ. ಇಲ್ಲಿ ಇಪ್ಪತ್ತೊಂದನೆಯ ಚಾತುರ್ಮಾಸ್ಯದ ಪ್ರಯುಕ್ತ ವಿಶ್ವಶಾಂತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ. ರಾಮಾಯಣ ಅನ್ನೋದು ನಮ್ಮ ಭಾರತ ದೇಶದ ಒಂದು ಕಣ್ಣಿದ್ದ ಹಾಗೆ. ರಾಮಾಯಣವನ್ನು ಎಲ್ಲರೂ ಓದಬೇಕು, ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಎಲ್ಲ ಥರದ ವರ್ಗದವ್ರಿಗೂ ಕೂಡ ಸಂಬಂಧಪಟ್ಟಿರೋದು ರಾಮಾಯಣ. ಇದು ನಮ್ಮ ಜೀವನವನ್ನು ಬದಲಾಯಿಸುವಂಥ ರಾಮಾಯಣ. ಹೇಗೆ ಇದ್ದರೆ ನಮಗೆ ಒಳ್ಳೆಯದಾಗುತ್ತೆ, ಹೇಗಿದ್ದರೆ ಕೆಟ್ಟದಾಗುತ್ತೆ ಅಂತ ಹೇಳೋವಂಥ ರಾಮಾಯಣ ಅದು ಬಹಳ ಮುಖ್ಯವಾಗಿದೆ. ಮಕ್ಕಳಿಗೆ, ದೊಡ್ಡವರಿಗೆ, ಎಲ್ಲರಿಗೂ ಕೂಡ ಬಹಳ ಪ್ರಧಾನವಾದಂಥ ಈ ರಾಮಾಯಣ. ಆದರ್ಶ ಜೀವನವನ್ನು ಹೇಗೆ ನಡೆಸಬೇಕು ಅಂತ ಶ್ರೀರಾಮಚಂದ್ರನು ಅವರ ಆ ಚರಿತ್ರೆಯಲ್ಲಿ ನಾವೆಲ್ಲ ಕೂಡ ರಾಮಾಯಣದಲ್ಲಿ ಕೇಳ್ತಾ ಇದ್ವಿ. ಇಪ್ಪತ್ತ ನಾಲ್ಕು ಸಾವಿರ ಶ್ಲೋಕದಿಂದ ಇರುವಂಥ ಶ್ರೀಮದ್ ವಾಲ್ಮೀಕಿ ರಾಮಾಯಣ, ಇದರ ಸಂಪೂರ್ಣ ಮಹಾಯಾಗ ದಿನಕ್ಕಿಷ್ಟು ಶ್ಲೋಕ ಅಂತ ಹೇಳಿ ಹೇಳಿದ್ದಾರೆ. ಅದರಲ್ಲಿ ಒಂದೊಂದು ಅಕ್ಷರ, ಸಾವಿರ ಸಾವಿರ ಅಕ್ಷರಕ್ಕೂ ಒಂದೊಂದು ಅಕ್ಷರ ಗಾಯತ್ರಿ ಮಹಾಮಂತ್ರದ ಒಂದೊಂದು ಅಕ್ಷರವನ್ನು ಹೇಳುತ್ತೆ. ಹಾಗಾಗಿ ಇದರಿಂದ ಹೋಮ ಮಾಡೋದ್ರಿಂದ ವಿಶ್ವಶಾಂತಿ, ಲೋಕ ಕಲ್ಯಾಣ. ಈಗ ನಾವು ನೋಡ್ತಾ ಇದ್ವಿ, ಎಲ್ಲಿ ನೋಡಿದ್ರೂ ಕೂಡ ಒಂದು ಯುದ್ಧದ ವಾತಾವರಣ, ಅಶಾಂತಿ. ಆ ಥರದ ಅಶಾಂತಿ ಹೋಗಿ ಎಲ್ಲರಿಗೂ ಕೂಡ ವ್ಯಷ್ಟಿ ಸಮಷ್ಟಿಯಾಗಿ ಒಳ್ಳೆಯದಾಗಬೇಕು ಅನ್ನುವಂಥ ಸಂಕಲ್ಪದಿಂದ ಈ ರಾಮಾಯಣ ಯಾಗವನ್ನು ಇಲ್ಲಿ ಸಂಕಲ್ಪ ಮಾಡಿದ್ದೀವಿ. ನೀವೆಲ್ಲರೂ ಕೂಡ ಬಂದು ರಾಮಾಯಣವನ್ನು ಒಂದು ಸಲ ಆದರೂ ಜೀವನದಲ್ಲಿ ನಾವು ಪಾರಾಯಣ ಮಾಡಿರಬೇಕು. ಭಾರತೀಯರು ಅನ್ನೋರು, ಅವರು ಇವರು ಅಂತಲ್ಲ, ಭಾರತೀಯನಾದವನೆಲ್ಲರೂ ಕೂಡ ರಾಮಾಯಣವನ್ನು ತಿಳ್ಕೊಂಡಿರಬೇಕು. ಆ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗಿದೆ. ನೀವು ಬಂದು ರಾಮಾಯಣ ಪಾರಾಯಣ ಮಾಡಬಹುದು. ಇಲ್ಲ ಶ್ರೀರಾಮ ಜಯರಾಮ ಜಯ ಜಯ ರಾಮ ಈ ಮಂತ್ರವನ್ನಾದರೂ ನೀವು ಪಠಿಸ್ಕೊಂಡು ಆ ರಾಮಾಯಣ ಯಾಗವನ್ನು ದರ್ಶನ ಮಾಡಬಹುದು. ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ, ಲೋಕ ಕಲ್ಯಾಣವಾಗಲಿ, ವಿಶ್ವಶಾಂತಿ ಆಗಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.